ನನ್ನ ಜೀವನದಲ್ಲೇ ಫಸ್ಟ್ ಟೈಮು ಮೊದಲ ಬಾರಿಗೆ ವಿಧಾನಸೌಧ ಮೆಟ್ಲಿಂದ ಇಲ್ಲಿ ವಿಧಾನಸೌಧ ಮುಂದೆ ನಿಂತ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಇದಕ್ಕೆ ಕಾರಣ ಬೇರೆ ಯಾರೂ ಆಗಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಕಾರಣನೇ ನಮ್ಮ ಕಾಂಗ್ರೆಸ್ ಪಕ್ಷ. ಎಲ್ಲೋ ನಾವು ಶೂಟಿಂಗು, ಎಲ್ಲೋ ಬ್ಯುಸಿ ಟೈಮಲ್ಲಿ ಕೆಲಸ ಮಾಡಿದ್ದೀನಿ ಕಾಂಗ್ರೆಸ್ಗೆ. ನಂಬಿಕೆ ಇದೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಮೇಲೆ. ಯಾಕೆಂದರೆ ಬಡವರ ಪಕ್ಷ ಅಂದರೆ ನಮ್ಮ ತಾಯಿ ತಂದೆ ಕಾಲದಿಂದ ಬಡವರ ಪಕ್ಷ ಅಂದರೆ ಒಂದೇ ಕಾಂಗ್ರೆಸ್ ಅಂತ. ಅದರಿಂದಾಗಿ ನಾನು ನಿಷ್ಠಾವಂತ ಒಬ್ಬ ಕೆಲಸಗಾರನಾಗಿ, ನಿಷ್ಠಾವಂತನಾಗಿ ಈ ಕಾಂಗ್ರೆಸ್ಗೆ ನಾನು ಎಲೆಕ್ಷನ್ ಎಲ್ಲ ಎಲೆಕ್ಷನಲ್ಲೂ ಎಲ್ಲದರಲ್ಲೂ ಜೊತೆಯಲ್ಲಿದ್ದು ಜೊತೆಯಲ್ಲಿದ್ದು ಕೆಲಸ ಮಾಡ್ತಾ ಕೆಲಸ ಮಾಡ್ತಾನೇ ಇದ್ದೀನಿ.
ವಾಯ್ಸ್
ನನ್ನ ಸೇವೆಯನ್ನು ನೋಡಿ ನನ್ನನ್ನು ಒಂದು ತಲೆಯಲ್ಲಿಟ್ಕೊಂಡು ಈಗ ಕಾಂಗ್ರೆಸ್ ಪಕ್ಷದವ್ರು ನನಗೆ ಅಕಾಡೆಮಿ, ಕರ್ನಾಟಕ ಫಿಲ್ಮ್ ಅಕಾಡೆಮಿ ಅಧ್ಯಕ್ಷನಾಗಿ ನನಗೆ ಬಡ್ತಿ ಕೊಟ್ಟಿದ್ದಾರೆ. ಒಂದೊಂದೇ ಮೆಟ್ಲು ವಿಧಾನಸೌಧ ಹತ್ಕೊಂಡು ಹೋಗ್ಬೇಕು, ಒಂದೇ ಸಲ ಮೇಲೆ ಹೋಗಿ ವಿಧಾನಸೌಧ ಮೇಲೆ ಕೂತ್ಕೋಬೇಕು ಅಂದರೆ ಆಗಲ್ಲ, ಆಗೋದೂ ಇಲ್ಲ. ತುಂಬ ಸೀನಿಯರ್ಸ್ ಇರ್ತಾರೆ, ಅವ್ರಿಗೆ ಎಲ್ರಿಗೂ ಜವಾಬ್ದಾರಿ ಇರ್ತದೆ. ಸೊ ಒಂದೊಂದೇ ಮೆಟ್ಲು ಮೇಲೆ ಹೋಗಿ ಅಂತ ನಮ್ಮ D C M sir D K Shivakumar ಅವರು ಹೇಳಿದ್ದಾರೆ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೂಡ ನನಗೆ ಹೇಳಿದ್ದಾರೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು. ನಮ್ಮ ಕರ್ನಾಟಕ ಫಿಲ್ಮ್ ಅಕಾಡೆಮಿಯಲ್ಲಿ ತುಂಬ ಕೆಲಸಗಳಿದ್ದಾವೆ, ತುಂಬ ಕೆಲಸಗಳಿದ್ದಾವೆ. ನಾನು ಮೊನ್ನೆ ಪ್ರೋಗ್ರಾಮ್ ಆದಾಗಲೂ ಅದ್ರಲ್ಲಿ ಹೇಳಿದ್ದೀನಿ. ಹಿಂಗೆ ತಾಯಿ ಸೆರಗನ್ನ ಮಗು ಹಿಡ್ಕೊಂಡು ಓಡಾಡಿಕೊಂಡು ಅಳುತ್ತೋ ಆ ಥರ ಹತ್ತು ಕರೆದು ನಮ್ಮ ಸಿನಿಮಾದ ಸುಮಾರು ಕೆಲಸಗಳು ಪೆಂಡಿಂಗ್ ಇದ್ದಾವೆ. ಅವುಗಳೆಲ್ಲವನ್ನೂ ನಾನು ನಾನು ಅಕಾಡೆಮಿ ಪ್ರೆಸಿಡೆಂಟಾಗಿ ನಾನು ಮುಂದುವರಿಸ್ಬೇಕು ಅಂತ ಇದ್ದೀನಿ. ಅದೇ ಪ್ರಕಾರ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಸರ್, ತಾವು ಬೆಂಗಳೂರು ಸೆಂಟ್ರಲ್ ಟಿಕೆಟ್ ಕೊಟ್ಟರೆ ನಿಲ್ತೀರಾ ಅಥವಾ ಆಕಾಂಕ್ಷೆ? ಯಾಕಂತ ಹೇಳಿದ್ರೆ ಹಿಂದೆ ಸಾಂಗ್ಲಿಯಾನ್ ಅವರು ನಿಂತಿದ್ರು, ಅವರು ಕ್ರೈಸ್ತ ಸಮುದಾಯರು. ಆಮೇಲೆ ನಿಮಗೆ ಎಕ್ಸ್ ಚೀಫ್ ಸೆಕ್ರೆಟರಿ ಆಗಿದ್ದಂಥವ್ರು ಅಲೆಕ್ಸಾಂಡರ್ ಅವರು, ಜೆ ಅಲೆಕ್ಸಾಂಡರ್ ಅವರು ನಿಂತಿದ್ರು. ಹಾಗಾಗಿ ಅಲ್ಲಿ ಕ್ರಿಸ್ಮಲ್ ಕ್ರಿಶ್ಚಿಯನ್ಸ್ ಮತಗಳು ಎರಡೂವರೆ ಲಕ್ಷ ಇರ್ತಕ್ಕಂಥದ್ದು. ಹಾಗಾಗಿ ತಾವು ಕೂಡ ಸಮುದಾಯ ಹೊರತುಪಡಿಸಿ ನೀವು ಒಬ್ಬ ಆ, ಸಮಾಜ ಗೊತ್ತಿರ್ತಕ್ಕಂಥ ನಟ, ಜೊತೆಗೆ ಆ, ಈ ಎಲ್ಲ ಕಾರಣಕ್ಕಾಗಿ ಬೆಂಗಳೂರು ಸೆಂಟ್ರಲ್ ಕೇಳ್ತಾ ಇದ್ದೀರಾ?
ಕ ನಮ್ಮ ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ ನಾನು ಸಾಧು ಕೋಕಿಲ, ನಾನು ಒಬ್ಬ ಜನರಲ್ ಕಂಪಾರ್ಟ್ಮೆಂಟು. ಯಾಕೆಂದರೆ ಒಬ್ಬ ಕಲಾವಿದನಾಗಿ ನನ್ನನ್ನು ಎಲ್ಲ ಜನರು ಪ್ರೀತಿಸ್ತಾರೆ, ಎಲ್ಲ ಜಾತಿ, ಎಲ್ಲ ವರ್ಗ, ಎಲ್ಲ ಧರ್ಮದವರು ನನ್ನ ಪ್ರೀತಿಸ್ತಾರೆ. ನಾನೇನು ಅಂತ ಗೊತ್ತು, ನನ್ನ ಬ್ಯಾಕ್ಗ್ರೌಂಡ್ ಗೊತ್ತು, ನಾನು ಹೆಂಗೆ ಬೆಳೆದು ಬಂದೆ ಗೊತ್ತು. ನಾನು ಕಾಂಗ್ರೆಸ್ಸಲ್ಲಿದ್ದರೂ ಕೂಡ ಯಾವ ಥರ ನಾನು ಜನರಿಗೆ ಸ್ಪಂದಿಸ್ತೀನಿ, ಅವ್ರಿಗೆ ಕೆಲಸ ಮಾಡ್ತೀನಿ, ಬಡವರಿಗಾಗಲಿ ಎಲ್ರಿಗೂ ಸಮಾನತೆಯಿಂದ ನೋಡಬೇಕಾಗಿರುವಂಥ ಒಬ್ಬ ವ್ಯಕ್ತಿ ಅಂದರೆ ನಾನು ಕಲಾವಿದನಾಗಿರೋದ್ರಿಂದ ಫಸ್ಟು ಆ ಕೆಲಸ ಮಾಡ್ತೀನಿ. ನಾನು ಯಾವ ಜಾತಿ ಅಥವಾ ಯಾವುದು ಇದಕ್ಕೂ ನನ್ನ ಸೇರಿಸ್ಬೇಡಿ, ಸೇರ್ಸ ಸೇರೋದೂ ಇಲ್ಲ. ಯಾಕೆಂದರೆ ನಾನು ಎಲ್ರಿಗೂ ಸೇರಿದವನು, ಸಕಲರಿಗೂ ಎಲ್ರಿಗೂ ಸಮಾನವಾಗಿ ನಾನು ಸೇರಿದವನು. ಆದರೂ ಕೂಡ ನಮ್ಮ ಕ್ರಿಶ್ಚಿಯನ್ ಕಮಿಟಿಯಲ್ಲಿ ಬರೀ ಬೆಂಗಳೂರಲ್ಲಿ ಹದಿನೈದು ಲಕ್ಷ ಕ್ರಿಶ್ಚಿಯನ್ಸ್ ಇದ್ದಾರೆ, ಫಿಫ್ಟೀನ್ ಲ್ಯಾಕ್ಸ್ ಇದ್ದಾರೆ. ಅದರಲ್ಲೂ ಸೆಂಟ್ರಲ್ ಚಾಮರಾಜಪೇಟೆ ಇಂದ ತಗೊಂಡು ಸೆಂಟ್ರಲ್ ಶಿವಾಜಿನಗರ ತನಕ ತೊಗೊಂಡ್ರೆ ಹದಿನೈದು ಲಕ್ಷ ಈ ಭಾಗದಲ್ಲೇ ಇದ್ದಾರೆ. ಅದರಿಂದಾಗಿ ನಮ್ಮ ಕ್ರಿಶ್ಚಿಯನ್ ಕಮಿಟಿಯಿಂದ ಸುಮಾರು ಜನ ಕ್ರಿಶ್ಚಿಯನ್ಗೆ ಸೆಂಟ್ರಲಲ್ಲಿ ಕೊಡಿ, ಯಾಕೆಂದರೆ ಎಲ್ಲೂ ಕ್ರಿಶ್ಚಿಯನ್ ಅವ್ರಿಗೆ ಕೊಟ್ಟಿಲ್ಲ ಅಂಥೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನನ್ನೇ ಮುಂಚೂಣಿಯಲ್ಲೇ ಇಟ್ಕೊಂಡಿದ್ದಾರೆ. ಕೊಟ್ಟರೆ ಸಾಧು ಕೋಕಿಲ ಅವರಿಗೆ ಕೊಡಿ ಅಂತ ಕೂಡ ಡಿಮ್ಯಾಂಡ್ಸು ಇದೆ. ಅದರಿಂದ ನನಗೆ ಗೊತ್ತಿಲ್ಲ, ಯಾಕೆಂದರೆ ನಮ್ಮ ಕಾಂಗ್ರೆಸ್ ಪಕ್ಷದವರು ಅಲ್ಲಿ ಸೆಂಟ್ರಲಲ್ಲಿ ಯಾರಿಗೆ ಫಿಕ್ಸ್ ಮಾಡಿದ್ದಾರೆ, ಹೇಗೆ ಸೀನಿಯಾರಿಟಿ ಪ್ರಕಾರ ಏನು ಮಾಡಬೇಕು ಅನ್ನೋದು ಅವರು ವರಿಷ್ಠರಿಗೆ ಪಕ್ಷದವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದರಿಂದಾಗಿ ಅವ್ರೇನು ಡಿಸೈಡ್ ಮಾಡ್ತಾರೆ ಅದಕ್ಕೆ ನಾನು ಬದ್ಧನಾಗಿದ್ದೀನಿ. ಜೊತೆಗೆ ಆ ಥರದ್ದು ಏನಾದ್ರು ನಾನು ಸೆಂಟ್ರಲಲ್ಲಿ ಸೀಟ್ ಕೊಟ್ಟು ನಿಲ್ಲಬೇಕು ಅಂದಾಗ ಖಂಡಿತವಾಗಿ ನಮ್ಮ ಜನರಿಗೋಸ್ಕರ ನಾನು ನಿಂತು ಕೆಲಸ ಮಾಡ್ತೀನಿ.
ಅಲ್ಲ ಸರ್, ಪಕ್ಷಕ್ಕೋಸ್ಕರ ದುಡ್ದಿದ್ದೀರಾ. ಸೊ ಹಾಗಾಗಿ ನೀವು ಕೂಡ ಆಕಾಂಕ್ಷಿ ಆದ್ರೆ ಅಥವಾ ಸ್ಪರ್ಧೆ ಆದ್ರೆ ಆ, ಸುಲಭವಾಗಿ ಕಾಂಗ್ರೆಸ್ ಗೆಲ್ಕೋಬಹುದಲ್ಲ ಅಂತ.
ಖಂಡಿತ ಸರ್, ಅಂದರೆ ಆಕಾಂಕ್ಷಿ ಹೌದು, ಯಾಕೆಂದರೆ ಜನರಿಗೋಸ್ಕರ ಕೆಲಸ ಮಾಡ್ಬೇಕು ಹೌದು. ಆದರೂ ಕೂಡ ಎಲ್ಲಿಗೆ ಏನೇನು ಮಾಡಬೇಕು ಅನ್ನೋದು ಪಕ್ಷಕ್ಕೆ ಗೊತ್ತಿರುತ್ತಲ್ಲ, ಅದ್ರ ಡಿಮ್ಯಾಂಡ್ಸ್ ಏನಿದೆ, ಯಾವ ಥರ ಮಾಡಿದ್ರೆ ಪಕ್ಷಕ್ಕೂ ಒಳ್ಳೇದಾಗುತ್ತೆ ಅನ್ನೋದು ದೊಡ್ಡವ್ರಿಗೆ ಗೊತ್ತಿರ್ತದೆ. ಅದ್ರ ಪ್ರಕಾರನೇ ಅವ್ರು ಮಾಡ್ತಾರೆ. ಕೊಟ್ಟರೆ ನೂರಕ್ಕೆ ನೂರು ಪಕ್ಷ ನಾನು ಕಾಂಗ್ರೆಸ್ಸಿಂದ ಸೆಂಟ್ರಲ್ಗೆ ನಿಲ್ತೀನಿ, ಅದೇನು ತೊಂದರೆ ಇಲ್ಲ. Thank you.